ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಧರ್ಮಕ್ಕೂ ಕರ್ಮಕ್ಕೂ ಯುದ್ಧ ನಡೆದೈತಿ, ಧರ್ಮದ ಮ್ಯಾಲೇರಿ ಕರ್ಮ ಕುಂತೈತಿ ಅಂಥೇಳಿ ಬೆಡಗಿನ ಮಾತಿನೊಳಗೆ ಬಹಳ ಸುಂದರವಾದ ಒಂದು ಪದ್ಯವನ್ನು ಬರೀತಾರೆ. ಎಷ್ಟು ಚಂದ ಹೇಳಿದಾರಂದ್ರೆ, ಜಗತ್ತ ಇವತ್ತಿಂದ ಅಲ್ಲಿದು ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಉತ್ಪತ್ತಿ ಆಯಿತು, ಜೀವರಾಶಿಗಳು ಹುಟ್ಟಿದವು, ಜೀವನ ನಡೀತು. ಆದ್ರೆ ಇಲ್ಲಿ ಒಂದು ಧರ್ಮ ಐತಿ, ಇನ್ನೊಂದು ಕರ್ಮ ಐತಿ. ಇವೆರಡೂ ಏನು ಮಾಡಕತ್ತಾವಂದ್ರೆ ಹೊಡೆದಾಡ್ಕೊಂತನ ಬಂದವ್ರು ಇವು. ಆವಾಗಿಂದ ನೋಡಿದ್ರೂ ಸಹಿತ ಇವತ್ತಿನ ಮಟನು ಧರ್ಮಕ್ಕೆ ಮತ್ತು ಕರ್ಮಕ್ಕೆ ಯಾವಾಗಲೂ ಯುದ್ಧ ನಡೆದ ಬಿಟ್ಟಿರ್ತೈತಿ. ಬಹುಪಾಲು ಧರ್ಮದ ಮ್ಯಾಲ ಕರ್ಮ ಏರಿ ಕುಂತಿರ್ತೈತಿ, ಆದ್ರೆ ಕಡೀಕ ಧರ್ಮನ ಜಯಿಸ್ತೈತಿ. ಇದು ಸಮಾಜ, ಇದು ಜಗತ್ತು, ಇದು ಜೀವನ. ನಾವು ತಿಳ್ಕೋಬೇಕಾದಿದ್ದು. ತ್ರೈತಾಯುಗವನ್ನು ನೋಡೋಣ, ಕೃತಯುಗವನ್ನು ನೋಡೋಣ, ದ್ವಾಪರ ಯುಗವನ್ನು ನೋಡೋಣ, ಈ ಕಲಿಯುಗವನ್ನು ನೋಡೋಣ. ಪ್ರತಿಯೊಂದು ಯುಗದಲ್ಲಿನೂ ಸಹಿತ ಧರ್ಮ ಮತ್ತು ಕರ್ಮ ಎರಡೂ ಯುದ್ಧ ಆಡೇ ಬಿಟ್ಟವು. ಆದ್ರೆ ಅಂತ್ಯದೊಳಗೆ ಮಾತ್ರ ಧರ್ಮನ ಗೆದ್ದೈತಿ, ಕರ್ಮ ಬಹಳ ಅಟ್ಟಹಾಸದಿಂದ ಮೆರೆದೈತಿ. ಧರ್ಮಕ್ಕೆ ಸೋಲ ಇಲ್ಲ, ಆದರೆ ನಾವು ತಿಳ್ಕೊಂಡಂತಹ ಸುಖನೂ ಅದಕ್ಕಿಲ್ಲ. ಧರ್ಮ ಆ ಕರ್ಮವನ್ನು ಬೆನ್ನು ಹತ್ತಿ, ಕರ್ಮ ಧರ್ಮವನ್ನು ಬೆನ್ನು ಹತ್ತಿ ಎರಡೂ ಹೊಡೆದಾಡ್ತಾವ್ರು. ಒಳಗಿದ್ದಂಥ ಒಳ್ಳೆಯ ವಿಚಾರ, ಒಳ್ಳೆಯ ಭಾವನೆ ಇದ ಧರ್ಮ. ಒಳಗಿರುವಂತಹ ಕೆಟ್ಟ ವಿಚಾರ, ಕೆಟ್ಟ ಭಾವನೆಗಳದಾವಲ್ಲ, ಇದ ಕರ್ಮ. ಸ್ವಲ್ಪ ಊರು ಮಂದಿನೆಲ್ಲ ಬಿಡೋನು, ನಮ್ಮಷ್ಟಕ್ಕೆ ನಾವು ವಿಚಾರ ಮಾಡೋನು.
ಚಲೋ ವಿಚಾರಗಳು ಹೆಚ್ಚದಾವೋ ಏನು ಕೆಟ್ಟ ವಿಚಾರಗಳನ್ನು ಹೆಚ್ಚದಾವೋ, ಯಾವುದ್ರ ಪ್ರಾಬಲ್ಯ ಹೆಚ್ಚಾಕತಿ ಸ್ವಲ್ಪ ವಿಚಾರ ಮಾಡಿ ನೋಡ್ರಿ. ಪ್ರತಿಯೊಬ್ಬರಿಗೂ ಗೊತ್ತಾಕತಿ ಏನಂದ್ರೆ ಎಲ್ಲೋ ಒಂದೊಂದು ಚಲೋ ವಿಚಾರದಾವ, ಆದ್ರೆ ಮನಸ್ಸಿನ ತುಂಬ ಮೈ ತುಂಬ ಕೆಟ್ಟ ವಿಚಾರನ ಭಾಳ ಅದಾವು. ಅದಕ್ಕೆ ಹೇಳಿದರು ಏನಂದ್ರೆ ಧರ್ಮದ ಮ್ಯಾಲ ಏರಿ ಕರ್ಮ ಕುಂತೈತಿ ಅಂತ ಹೇಳ್ಕಾರ. ವಿಶೇಷವಾಗಿ ಕಲಿಯುಗದೊಳಗೆ ಕರ್ಮ ಭಾಳ ಐತಿ, ಪಾಪಕೃತ್ಯಗಳು ಭಾಳ ಅದಾವು. ಕೃಷ್ಣ ಭಗವಂತ ಪಾಂಡವರ ಜೊತೆ ಹೋಗುವಾಗ ಒಂದು ಗಿಡದ ಬುಡಕ್ಕೆ ಒಂದು ದೊಡ್ಡ ಕುಂಬಳಕಾಯಿ ಅಂತರ್ ಮೇಲೆ ತೇಲ್ತಿತ್ತಂತ. ಧರ್ಮರಾಜ ಕೃಷ್ಣ ಭಗವಂತನನ್ನು ಕೇಳ್ತಾನ, ಆ ಗಿಡದ ಬುಡಕ್ಕೆ ದೊಡ್ಡ ಕುಂಬಳಕಾಯಿ ಅಂತರ್ ಮೇಲೆ ತೇಲಾಕತ್ತೈತಿ ಅಂಥೇಳಿ. ಆವಾಗ ಕೃಷ್ಣ ಭಗವಂತ ಏನು ಮಾಡ್ತಾನಂದ್ರೆ ಧರ್ಮರಾಜನನ್ನು ಅದರ ಹಂತಕ್ಕೆ ಕರ್ಕೊಂಡು ಹೊಕ್ಕಾನ, ಮರದ ಹಂತಕ್ಕೆ, ಆ ಗಿಡದ ಹಂತಕ್ಕೆ ಕರ್ಕೊಂಡು ಹೊಕ್ಕಾನ. ಆ ಗಿಡದ ಟೊಂಗಿಗೆ ಒಂದು ಕೂದಲು ಎಳೆಯಿಂದ ಆ ಕುಂಬಳಕಾಯಿ ಕಟ್ಟಿದ್ರು. ದೂರ ಇದ್ದಿದ್ದಕ್ಕೆ ಕೂದಲು ಎಳೆ ಕಾಣಿಸ್ಲಿಲ್ಲ, ಕುಂಬಳಕಾಯಿ ಮಾತ್ರ ಕಾಣಕತ್ತಿತ್ತು. ಇದರ ಅರ್ಥ ಏನು ಅಂತ ಹೇಳಿಕರ ಕೃಷ್ಣ ಭಗವಂತ ಬಿಡಿಸಿ ಹೇಳಿದ, ಈ ಕಲಿಯುಗದೊಳಗೆ ಕುಂಬಳಕಾಯಿದಷ್ಟು ದೊಡ್ಡ ಪಾಪ ಐತಿ, ಒಂದು ಕೂದಲೆಳೆಯಷ್ಟ ಪುಣ್ಯ ಐತಿ, ಕಣ್ಣಿಗೆ ಸಹಿತ ಕಾಣೋದಿಲ್ಲ ಅಷ್ಟು ಪುಣ್ಯ ಐತಿ. ಸಿದ್ಧಾರೂಢ ಅಜ್ಜನ ಹಂತೇಕ ಲಕ್ಷೋಪಲಕ್ಷ ಜನ ಬಂದು ಅವನ ಪೂಜಾ ಮಾಡ್ತಾರೋ, ಅವನ ಸೇವಾ ಮಾಡ್ತಾರೋ. ಎಲ್ಲರೂ ಹೆಂಗದಾರಪ್ಪ ಅಂದ್ರೆ ಒಂದೊಂದು ಉದ್ದೇಶ ಇಟ್ಕೊಂಡನ ಬಂದಲ್ಲಿ ಕಸ ಹೊಡಿತಾರೆ, ಒಂದೊಂದು ಉದ್ದೇಶ ಇಟ್ಕೊಂಡನ ಅಲ್ಲಿ ಸೇವಾ ಮಾಡ್ತಾರೆ. ಅಂದ್ರೆ ಒಂದು ಸಣ್ಣ ಹುಡುಗ ಸಹಿತ ತಾನು ಕಿಶೆದಾಗಿಂದ 1 ರೂಪಾಯಿ ಅಜ್ಜನ ಡಬ್ಬಿಗೆ ಹಾಕಿ ಬೇಡ್ಕೊಳ್ತೈತಿ ಅಂತ ಏನಂದ್ರೆ, ನಾ ಪರೀಕ್ಷಾದೊಳಗೆ ಪಾಸ್ ಮಾಡೋ ಹಂಗೆ ನನ್ನ ಆಶೀರ್ವಾದ ಮಾಡಪ್ಪ ಅಂತ ಹೇಳಿಕಾರ. ಒಬ್ಬ ಕೋಟ್ಯಾಧೀಶ್ವರ ಲಕ್ಷ ಲಕ್ಷ ಕಾಣಿಕೆ ಕೊಟ್ಟು ಬಂಗಾರದ ಒಡವೆಗಳನ್ನು ದಾಸೋಹಕ್ಕೆ ಕಟ್ಟಡಗಳನ್ನು ಕಟ್ಟಿಸಿಕೊಡ್ತಾನ. ಹೋಗುವಾಗ ಅಜ್ಜನ ಹಂತಕ್ಕೆ ಬೇಡಿಕೊಳ್ತಾನಂತ ಏನಂದ್ರೆ, ನಾ ನಡೆಸುತ್ತಿರುವಂಥ ಉದ್ಯೋಗ ಚೆನ್ನಾಗಿ ನಡೆಯೋ ಹಂಗೆ ಆಶೀರ್ವಾದ ಮಾಡಪ್ಪ ಅಂತ ಹೇಳಿಕಾರ. ಅಂದ್ರೆ ನಾವೆಲ್ಲ ಎಂಥ ಒಂದು ಸೇವಾ ಮಾಡಾಕತ್ತೇವಂದ್ರೆ ಸ್ವಾರ್ಥವನ್ನಿಟ್ಕೊಂಡು ಸೇವಾ ಮಾಡಾಕತ್ತೇವಿ. ಇದು ಹೋಗಬೇಕು.
ನಿಸ್ವಾರ್ಥವಾದಂತಹ ಸೇವೆ ಆಗಬೇಕು ನೋಡ್ರಿ. ನಿಸ್ವಾರ್ಥವಾದಂತಹ ಸೇವೆ ಅದ ಭಕ್ತಿ ಅನಿಸ್ಕೊಳ್ತೈತಿ. ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತನೆನಿಸಿ ಮುಕ್ತಿ ಪದವಿಗೆ ಬಂದ ಕರ್ತೃ ಬಸವೇಶಯತಿ ಭಕ್ತಿ ದೀಕ್ಷವ ನೀಡಿ ಸಲಹೆನ್ನನು ಅಂತೇಳಿಕಾರ ಜಗಜ್ಯೋತಿ ಬಸವಣ್ಣನವರನ್ನು ಎಷ್ಟು ಸುಂದರವಾಗಿ ಹಾಡಿ ಹೊಗಳಿದಾರೆ ನೋಡ್ರಿ. ಬಸವಣ್ಣ ಹುಟ್ಟಿ ಬಂದು ಏನು ಮಾಡಿದ ಅಂದ್ರೆ ನಮ್ಮಂಥ ಪಾಮರರನ್ನು ಎತ್ತಿ ಹಿಡ್ದ. ನೀವು ಸಣ್ಣವರಲ್ಲೋ, ನೀವು ಅವರ ಸಮಾನ ಅದೇರಿ. ದೇವರ ಹಂತಕ್ಕೆ ನೀವು ಹೋಗೋದು ಬೇಡೋ, ದೇವರನ್ನ ನಿಮ್ಮ ಹಂತಕ್ಕೆ ಬರ್ತಾನಂತ ಹೇಳಿಕಾರ ನೊಂದಂತಹ ಬಡವರನ್ನು, ದೀನ ದಲಿತರನ್ನು ಎತ್ತಿ ಹಿಡಿದ ನಮ್ಮಂಥ ಪಾಮರರನ್ನು. ಕೆಲವೊಂದು ಜನರ ಕಪಿಮುಷ್ಟಿ ಒಳಗೆ ಸಿಕ್ಕಂಥ ಈ ಸಮಾಜವನ್ನು ಅದರಿಂದ ಮುಕ್ತಗೊಳಿಸ್ಲಾಕ ಆ ಜಗಜ್ಯೋತಿ ಬಸವಣ್ಣ ಬಂದು ನೋಡ್ರಿ. ಎಲ್ಲರಿಗೂ ಸಹಿತ ಇಷ್ಟಲಿಂಗವನ್ನು ಕೊಟ್ಟು ಆ ಇಷ್ಟಲಿಂಗವನ್ನು ನಿಮ್ಮ ಕೊರಳೊಳಗೆ ಕಟ್ಕೊಂಡು ನಿತ್ಯವೂ ಸಹಿತ ಲಿಂಗಾರ್ಚನೆಯನ್ನು ಮಾಡಿ ಲಿಂಗ ಸ್ವರೂಪರನಾಗಿ ಹೋಗ್ರಿಪ್ಪ ಅಂತ ಹೇಳಿದಂಥ ಜಗಜ್ಯೋತಿ ಬಸವಣ್ಣನವರು. ಅವರನ್ನು ಪಡೆದಂಥ ನಾವು ಎಷ್ಟು ಪುಣ್ಯಾತ್ಮರಿರ್ಬೋದು ಅಂತ ಹೇಳ್ಕಾರ ಸ್ವಲ್ಪ ವಿಚಾರ ಮಾಡ್ರಿ. ಸಿದ್ಧಾರೂಢಪ್ಪಗಳು ಲಿಂಗಾಯತ ಧರ್ಮವನ್ನು ಬಹಳ ವಿಶೇಷವಾಗಿ ಪಾಲಿಸ್ತಿದ್ರು. ಅವರ ಒಂದು ಪದ್ಧತಿ ಪ್ರಕಾರವಾಗಿ ದಿನನಿತ್ಯವೂ ಸಹಿತ 3 ಹೊತ್ತ ಅಖಂಡವಾದಂಥ ಲಿಂಗ ಪೂಜೆಯನ್ನು ಸಿದ್ಧ ಬಾಲಕರು ಸಣ್ಣವರಿದ್ದಾಗ ಮಾಡ್ತಿದ್ರು ನೋಡ್ರಿ. ಅವ್ರ ಪೂಜಾಕ ಕುಳಿತ್ರಪ್ಪ ಅಂದ್ರೆ ಎಷ್ಟು ಧ್ಯಾನದೊಳಗೆ ಮಗ್ನಾಗಿ ಬಿಡ್ತಿದ್ರಂದ್ರೆ ಕೈ ಒಳಗಿದ್ದಂತಹ ಇಷ್ಟಲಿಂಗ ಆ ಸಿದ್ಧ ಇಬ್ಬರು ಒಂದಾಗಿ ಬಿಡ್ತಿದ್ರಂತ ನೋಡ್ರಿ. ಒಂದೊಂದು ಸಾರಿ ಎರಡೆರಡು ತಾಸು ಅರಿವಿಲ್ದಂಗೆ ಲಿಂಗ ಒಂದು ಸಾಮರಸ್ಯವನ್ನು ಸಿದ್ಧ ಬಾಲಕ ಸಾಧಿಸ್ತಿದ್ದ ಅಂತ ಹೇಳಿಕಾರ ವಿಶೇಷವಾಗಿ ಈ ಒಂದು ಬಯಲ ಅತಿಥಿ ಅನ್ನುವಂತಹ ಗ್ರಂಥದೊಳಗೆ ಉಲ್ಲೇಖ ಮಾಡ್ತಾರೆ. ಮತ್ತು ಹೆಂಗೆ ದಿನ ಕಳೀತಾವೋ ಹಂಗೆ ಸಿದ್ಧ ಬಾಲಕನ ಜ್ಞಾನ ಪಿಪಾಸೆ ಹೆಚ್ಚುತ್ತಾ ಹೋತಂತ ನೋಡ್ರಿ. ಕಳೆದ ಜನ್ಮದೊಳಗೆ ಗಳಿಸಿದಂತಹ ಆತ್ಮ ಶ್ರೀ ಅಂದ್ರೆ ಆತ್ಮದ ಒಂದು ಬಲ ಸಂಚಯವಾಗಿತ್ತು. ಅಂತರಂಗದ ತಪಸ್ಸು ಹೆಚ್ಚಿದಂಗೆಲ್ಲ ಕೇವಲ ಒಂದು ಸಣ್ಣ ಪ್ರಶ್ನೆ ಸಿಕ್ಕರೂ ಸಹಿತ ಅದನ್ನು ಕೇಳಿ ನಿವಾರಣೆ ಮಾಡಿಕೊಳ್ಳೋ ಮಟ್ಟ ಸಿದ್ಧ ಬಾಲಕರಿಗೆ ಸಮಾಧಾನ ಆಗತಿರ್ಕಿಲ್ಲಂತ.
ಗುರುಶಾಂತಪ್ಪನವರಿಗೆ, ದೇವಮಲ್ಲಮ್ಮಗ ಮತ್ತು ವೀರಭದ್ರ ಮಹಾಸ್ವಾಮಿಗಳಿಗೆ ಸಿದ್ಧ ಏನು ಪ್ರಶ್ನೆ ಕೇಳ್ತಾನೋ ಅವಾಗ ಏನು ಉತ್ತರ ಕೊಡಬೇಕು ಈ ವಿಚಾರ ಹೊಳಿತಿದ್ದು ಅಂತ ನೋಡ್ರಿ. ಹಂಗೆ ಬರೀ ಪ್ರಶ್ನೆ ಹಾಕಿ ಉತ್ತರವನ್ನು ಪಡಿತಿದ್ರಂತ. ಅನೇಕ ಲೀಲೆಗಳನ್ನು ಮಾಡಿ ತೋರಿಸಿದರು. ಅವು ಸಮಾಜದ ಕಣ್ಣಿಗೆ ಪವಾಡಾಗಿ ಕಂಡು ಅಷ್ಟು ಸಾಮಾನ್ಯವಾಗಿ ನಡೆದಂಥ ಘಟನೆಗಳು. ಸಣ್ಣ ಹರಿವಿ ಒಳಗಿದ್ದಂಥ ಎಳ್ಳಿನ ರಾಶಿ ಒಳಗೆ ಇಡೀ ಊರು ಜನ ತಗೊಂಡು ಹೋಗುವಷ್ಟು ಅಕ್ಷಯ ಆತು. ತಮ್ಮ ಒಂದು ಎಮ್ಮೆಗೆ ಮರಣವನ್ನು ಕೊಟ್ಟರು. ಸತ್ತ ಎಮ್ಮೆಯನ್ನು ಓಂ ನಮಃ ಶಿವಾಯ ಮಹಾಮಂತ್ರದ ಬಲದಿಂದ ಹೊಳ್ಳಿ ಬದುಕಿಸಿದರು. ಗೊಡ್ಡ ಕಪಿಲೆ ಹಿಂಡು ಹಂಗ ಮಾಡಿದರು. ಒಣಗಿದಂತಹ ನೀರಲ ಗಿಡವನ್ನು ಹೊಳ್ಳಿ ಫಲಿಸುವ ಹಂಗ ಮಾಡಿದರು. ಇದೆಲ್ಲ ಪವಾಡ ಸದೃಶ್ಯವಾಗಿ ಸಿದ್ಧ ಬಾಲಕರ ಒಂದು ಜೀವನದೊಳಗೆ ನಡೆದು ಹೋಗಿಬಿಟ್ಟು. ಹಿಂಗೆ ದಿನನಿತ್ಯದಂಗೆ ಪ್ರವಚನ ನಡೆದಿತ್ತು. ವೀರಭದ್ರ ಮಹಾಸ್ವಾಮಿಗಳು ಸುಂದರವಾಗಿ ಬೋಧನೆಯನ್ನು ಮಾಡಕತ್ತಾರ. ಎಲ್ಲ ಭಕ್ತರು ಸಹಿತ ಅತ್ಯಂತ ಸ್ವಚ್ಛವಾದ ಭಾವವನ್ನಿಟ್ಕೊಂಡು ಭಕ್ತಿಯಿಂದ ವೀರಭದ್ರ ಮಹಾಸ್ವಾಮಿಗಳು ಮಾಡುತ್ತಿರುವಂತಹ ಬೋಧನೆಯನ್ನು ಕೇಳಾಕತ್ತಾರ. ಸಿದ್ಧ ಬಾಲಕರನು ಅಲ್ಲೇ ತಾಯಿಯ ಮಗ್ಗುಲದೊಳಗೆ ಕುಂತು ಕೇಳಾಕತ್ತಾರ. ಬೋಧನೆಯನ್ನು ಮಾಡ್ಕೋತ ಮಾಡ್ಕೋತ ವೀರಭದ್ರ ಮಹಾಸ್ವಾಮಿಗಳು ಹೇಳಿದರು, ಈ ತೋರುವ ಧನ, ಕನಕ, ವಸ್ತ್ರ, ವಾಹನ, ಸ್ತ್ರೀ, ಪುತ್ರ, ಸಕಲ ಸಂಪತ್ತು, ಈ ಧರಣಿ, ಜಲ, ವಾಯು, ರವಿ, ಶಶಿ, ಆಕಾಶ ಎಲ್ಲವೂ ಮನದ ಕಲ್ಪನೆಯಲ್ಲಿ ಹೊಳೆದು ತೋರ್ತದ. ಇವೆಲ್ಲವೂ ಕನಸಿನ ವಸ್ತುಗಳಂತೆ ಕೊನೆಗೆ ನಾಶ ಹೊಂದುವ ಕಾರಣ ಮಿಥ್ಯೆಯೆಂದು ತಿಳಿಯಿರಿ ಅಂತ ಹೇಳಿದರು. ಅಷ್ಟರೊಳಗೆ ಸಿದ್ಧ ಬಾಲಕರು ತಟ್ನ ಎದ್ದು ನಿಂತರು ನೋಡ್ರಿ. ಕೈ ಜೋಡಿಸಿ ವಿನಯದಿಂದ ಕೇಳಿದರು, ಗುರುಗಳ, ಆಕಾಶ ವ್ಯಾಪಕ ಅಂಥ ಆಕಾಶ ಮನದಲ್ಲಿ ಹೆಂಗೆ ಉದಯಿಸಿ ಲಯ ಹೊಂದತೈತಿ ಅಂತ ಕೇಳಿಬಿಟ್ರು. ಅದಕ್ಕೆ ಅಂತ್ಯನೇ ಇಲ್ಲ, ಅದು ಹೆಂಗೆ ಅಂತ್ಯವಾಗತೈತಿ ಅಂತ ಕೇಳಿದರು. ಪ್ರಾಮಾಣಿಕರಾದಂತಹ ವೀರಭದ್ರ ಮಹಾಸ್ವಾಮಿಗಳು ಸ್ಪಷ್ಟವಾದ ನುಡಿಗಳಿಂದ ಉತ್ತರ ಕೊಟ್ಟರು. ಏನಂದ್ರೆ, ಮಗು, ಇದು ಭಾಳ ದೊಡ್ಡ ಪ್ರಶ್ನೆ, ವೇದಾಂತದ ಸಾರಣ ಇದರೊಳಗೆ ಅಡಿಗೆ ಹೋಗಿಬಿಟ್ಟೈತಿ. ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಮಾತ್ರ ಇದರ ಅರ್ಥವನ್ನು ಹೇಳಾಕ ಸಮರ್ಥನತನಪ. ಇದು ಭಾಳ ರಹಸ್ಯವಾದಂಥ ವಿಷಯ. ಇದನ್ನು ನೀನು ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಮುಖಾಂತರನ ಕೇಳಬೇಕು ಅಂತಂದುಬಿಟ್ರು.
ಈ ಮಾತನ್ನು ಕೇಳಿದಂತಹ ಸಿದ್ಧ ಬಾಲಕರ ಅಂತಃಕರಣದೊಳಗೆ ಆಳವಾಗಿ ನಟ್ಟಂಗಾತ್ರಿ. ಸಿದ್ಧ ಬಾಲಕರು ಕುಂತರು ನಿಂತರೂ ಸಹಿತ ಇದ ವಿಚಾರದೊಳಗನ ಅದಾರ. ವೀರಭದ್ರ ಮಹಾಸ್ವಾಮಿಗಳ ಜೊತೆನ ಅವರ ಪದ ತಲದಲ್ಲಿನ ಇದ್ರೂ ಸಹಿತ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಚಿಂತೆ ಒಳಗೆ ಹತ್ತಿತ್ತು ನೋಡ್ರಿ. ಮಾತಾಪಿತರ ಅತುಲವಾದಂಥ ಪ್ರೇಮಸಾಗರ, ಅದರ ಮಧ್ಯದೊಳಗೆ ಅರಳಿ ನಿಂತಹ ಸಿದ್ಧ ಬಾಲಕನ ಮನಸ್ಸು ಕಮಲದಂಗ ನಿರ್ಲಿಪ್ತ, ಮೋಹ ಮುಸುಕದ ನಿರ್ಮೋಹಿ, ಕಣ್ಣಿಗೆ ಕಾಣುವ ಕಾಯ ಬಾಲಕನದು, ಅದರಲ್ಲಿ ಪಾರಮಾರ್ಥಿಕ ಪಿಪಾಪ್ಸೆಯಿಂದ ಪ್ರಜ್ವಲಿಸುವ ಪ್ರೌಢ ಪ್ರತಿಮೆ. ಗುರುಗಳು ಹೇಳಿದ್ದ ಗಹನವಾದಂಥ ಗುಟ್ಟನ್ನು ರಟ್ಟು ಮಾಡಲಿಕ್ಕ ಬೇಕಂತ ಹೇಳಿ ತಿಳ್ಕೊಂಡು ಅವರೊಳಗೆ ಆಸೆ ಹೆಚ್ಚಾಕೋಂತ ಹೋತು. ಆತ್ಮೋನ್ನತಿಯ ಹಂಬಲ ತೀವ್ರವಾಯಿತು. ಶೂನ್ಯ ಸಂಪಾದನೆಯೊಳಗೆ ಬರುವಂತಹ ಶರಣರ ನುಡಿ ಗಣಗಳ ಒಂದು ಕಿವಿಯಲ್ಲಿ ಜೇಂಕರ್ಸಕತ್ತು ನೋಡ್ರಿ. ಗುರುಲಿಂಗ ಜಂಗಮ ಭಕ್ತಿ ಕಾಯಕ ನಿಷ್ಠೆ, ಜಾತಿ ನಿರ್ಮೂಲನೆ, ಸರ್ವರಿಗೂ ಸಮಾನವಾದಂಥ ಅವಕಾಶ, ದೀನದಲಿತರ ಸೇವೆ ಮಾಡಬೇಕನ್ನುವಂಥ ಹಂಬಲ ಸಿದ್ಧ ಬಾಲಕರೊಳಗೆ ಹೆಚ್ಚಾಕೊಂತ ಹೋತಂತ ನೋಡ್ರಿ. ತಾನು ವೀರಶೈವ. ಅಲ್ಲಿ ಬಹಳ ಸುಂದರವಾಗಿ ಸಿದ್ಧಾರೂಢಪ್ಪಗಳು ಸಣ್ಣವರಿದ್ದಾಗಿಂದನೂ ಸಹಿತ ಸಮಾಜದೊಳಗಿರುವಂಥ ಮೇಲು ಕೀಳನ್ನುವಂಥ ಭಾವವನ್ನು ನೋಡಿ ಬಹಳ ದುಃಖ ಪಟ್ಕೊಂಡಿದ್ರು ಅವರು. ಹೆಂಗೆ ಬಸವಣ್ಣನವರು 8 ವರ್ಷ ಆದಾಗ ಅವರ ಉಪನಯನ ವಿಧಿಯನ್ನು ಮಾಡೋ ಸಮಯದೊಳಗೆ ತಮ್ಮ ತಂದೆ ತಾಯಿಗಳಿಗೆ ಪ್ರಶ್ನೆ ಮಾಡ್ತಾರೆ, ಎದಕ್ಕಾಗಿ ಈ ಉಪನಯನ? ಇಲ್ಲ, ನಿನ್ನ ಒಂದು ಸಂಸ್ಕಾರವಂತನನ್ನಾಗಿ ಮಾಡಾಕ, ನಿನ್ನನ್ನು ಪರಿಶುದ್ಧನನ್ನಾಗಿ ಮಾಡಾಕ ಈ ಒಂದು ಉಪನಯನ ವಿಧಿ ಅಂತವ್ರು ಹೇಳಿದಾಗ, ನಮ್ಮಕ್ಕ ನಾಗಲಾಂಬಿಕೆ ಅದಾಳಲ್ಲ, ಆಕಿಗೆ ಯಾಕೆ ಮಾಡೋದಿಲ್ಲ, ನಾವೊಬ್ಬ ಪರಿಶುದ್ಧ ಆಗ್ಬೇಕನ, ಆಕಿನೂ ಪರಿಶುದ್ಧ ಮಾಡ್ರಿ ಅಂತ ಹೆಂಗೆ ಜಗಜ್ಯೋತಿ ಬಸವಣ್ಣನವರು ಅವತ್ತನ ಮನೆ ಬಿಟ್ಟು ಕೂಡಲ ಸಂಗಮಕ್ಕೆ ಹೋದರು, ಹಂಗೆ ಸಿದ್ಧ ಬಾಲಕರ ಮನಸ್ಸಿನೊಳಗೆ ಸಮಾಜದೊಳಗಿರುವಂಥ ಮೇಲು ಕೀಳುಗಳನ್ನು ನೋಡಿ ದುಃಖ ಆಗಕತ್ತೈತಿ. ಸಿದ್ಧಿ ಮಾಡ್ಕೊಂಡನ ಬಂದಂತಹ ಸಿದ್ಧ ಪುರುಷನ ಇದ್ದ ಸಿದ್ಧ ಬಾಲಕ ಸಿದ್ಧ ಬಾಲಕರು ಒಂದು ಸಾರಿ ತಮ್ಮ ತಾಯಿಗೆ ಹೇಳ್ತಾರ, ಯವ್ವ, ನಾನು ಸಿದ್ಧ ಬ್ರಾಹ್ಮಣರ ರಾಮು ಅದಾನಲ್ಲ, ಅವು ನನ್ನ ಗೆಳೆಯನನ, ಮತ್ತು ಮಾದರ ಚನ್ನದನಲ್ಲ, ಅವು ನನ್ನ ಗೆಳೆಯನನ. ನಾವು ಮೂರು ಮಂದಿ ಬಹಳ ಅನ್ಯೋನ್ಯವಾಗಿ ಅದೇವಿ. ಆದ್ರೆ ನಾನು ಬ್ರಾಹ್ಮಣರ ರಾಮುವನ್ನು ಮುಟ್ಟಿದ್ದನ ಒಂದು ವೇಳೆ ಅವರವು ನೋಡಿದ್ಲಂದ್ರೆ ಅವನು ಹೊಡೆದ ಮನೆಗೆ ಕರ್ಕೊಂಡು ಹೋಗಿ ಅವಾಗ ನೀರು ಒಜ್ಜಿ ಜಳಕ ಮಾಡಿಸಿ ಅವನು ಒಳಗೆ ಕರ್ಕೋತಾಳ. ಮತ್ತು ಮಾದಿಗರ ಚೆನ್ನ ನಾನು ಕೂಡಿ ಆಟ ಆಡೋ ಸಮಯದೊಳಗೆ ಆ ಚೆನ್ನ ಬಂದು ನನ್ನನ್ನು ಮುಟ್ಟಿದ್ದನ್ನು ನೀ ಒಂದು ವೇಳೆ ನೋಡಿದಂದ್ರೆ ನೀನು ನನ್ನ ಜಕ್ಕೊಂಡು ಕರ್ಕೊಂಡು ಹೋಗಿ ನೀರಿಗೆ ಒಜ್ಜಿ ಸ್ನಾನ ಮಾಡಿಸಿ ಒಳಗೆ ಕರ್ಕೊಳ್ತಿ. ಇದನ್ನು ನೋಡ್ರೆ ನನಗೆ ಯಾಕೋ ಭಾಳ ದುಃಖ ಆಗಕತ್ತೈತಿ ಅನ್ನುವಂತಹ ವಿಚಾರವನ್ನು ಬರೀ 7 ವರ್ಷದವರಿದ್ದಾಗನ ವ್ಯಕ್ತಪಡಿಸಿದಂತಹ ಪುಣ್ಯಾತ್ಮರು ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು. ಎಂಥ ಒಂದು ವಿಶಾಲವಾದಂಥ ಮನೋವೃತ್ತಿ ಅಂತ ಸಿದ್ಧಬಾಲಕರ ಸಂಕಲ್ಪ ಮಾಡಿದ್ರಂತ. ಶರಣರ ನುಡಿಗಳನ್ನು ಕೇವಲ ಬಾಯಿಯಿಂದ ಹೇಳಬಾರದು, ಅದನ್ನು ಆಚರಿಸಿ ತೋರಿಸಬೇಕು. ಶರಣರ ವಚನಗಳನ್ನು ಕೇವಲ ಪುಸ್ತಕದೊಳಗೆ ಓದಬಾರ್ದು, ಅದರ ಹಂಗೆ ನಡ್ಕೊಂಡು ತೋರಿಸ್ಬೇಕು. ನಾ ಆಚರಿಸಿ ತೋರಿಸ್ತೇನೆ, ನಾ ನಡ್ಕೊಂಡು ತೋರಿಸ್ತೀನಿ ಅಂತ ಹೇಳ್ಕಾರ 7 ವರ್ಷದವರಿದ್ದಾಗನ ಶಪಥವನ್ನು ಮಾಡಿದಂಥ ಪುಣ್ಯಾತ್ಮರು ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು. ಎಷ್ಟು ಜನ್ಮದ ಪುಣ್ಯ ಇರಬಹುದಂತ. ಅದಕ್ಕೆ ಏನಾಗ್ತದಂದ್ರೆ ಯಾವ ವಿಷಯಕ್ಕೂ ಸಹಿತ ಅತ್ತವರಲ್ಲ ಸಿದ್ಧಾರೂಢರು, ಸಣ್ಣವರಿದ್ದಾಗಿಂದನೂ ಸಹಿತ. ಸಣ್ಣ ಹುಡುಗರು ಎದಕ್ಕೆ ಅಳ್ತಿರ್ತಾವಂದ್ರೆ ಆಟಿಕೆ ಸಾಮಾನು ಸಂಬಂಧ ಆಗಲಿ, ಊಟದ ಸಂಬಂಧ ಆಗಲಿ, ಅಥವಾ ಎಲ್ಲೋ ಹೋಗೋದ್ರ ಸಂಬಂಧ ಆಗಲಿ ಹುಡುಗರು ಅಳ್ತಿರ್ತಾವೆ. ಆದ್ರೆ ಸಿದ್ಧಾರೂಢರು ಸಣ್ಣವರಿದ್ದಾಗಿಂದನೂ ಹೊಟ್ಟೆ ಹಸದೈತಂತ ಹೇಳಿಕಾರ ಅಳಲಿಲ್ಲ, ಯಾವುದೋ ಒಂದು ವಸ್ತು ಬೇಕಂತ ಹೇಳಿ ಅಳಲಿಲ್ಲ. ಸಮಾಜದೊಳಗಿದ್ದಂಥ ಮೇಲು ಕೀಳನ್ನುವಂಥ ಭಾವನೆಯನ್ನು ನೋಡಿ ಹತ್ರ ನೋಡ್ರಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು.
ಆವಾಗ ಒಂದು ಸುಂದರವಾದಂಥ ಪ್ರಸಂಗ ನಡಿತೈತಿ. ಏನಂದ್ರೆ, ಸಿದ್ಧ ಬಾಲಕರ ಗೆಳೆಯನಾದಂಥ ಮಾದರ ಚೆನ್ನ ಅವರ ತಾಯಿನೂ ತೀರ್ಕೊಂಡಿರ್ತಾಳೆ. ಒಂದು ಗಿಡದ ಬುಡಕ ನಡಿಕೋಂತ ಮಲ್ಕೊಂಡಿರ್ತಾನೆ. ಸಿದ್ಧ ಬಾಲಕರು ಹೋಗಿ ನೋಡ್ತಾರೆ, ಜ್ವರ ಬಂದವ. ಅವನ ಕೈ ಹಿಡಿದು ಹೆಂಗೆಂಗೋ ಮಾಡಿ ಅವನ ಗುಡಿಸ್ಲಿಕ್ಕೆ ಕರ್ಕೊಂಡು ಹೋಗಿ ಮಲಗಿಸಿ ಓಡಿ ತಮ್ಮ ತಾಯಿ ಹಂತಕ್ಕೆ ಬರ್ತಾರೆ, ದೇವ ಮಲ್ಲಮ್ಮನ ಹಂತಕ್ಕೆ. ಆವಾಗ ಓಡಿ ಬಂದ, ಅವ್ವ ಅವ್ವ, ಕಪಿಲಿಯ ಹಾಲನ್ನು ಕೊಡು ಅಂತಂದರು. ದೇವ ಮಲ್ಲಮ್ಮಂದ್ಲು, ನಿನ್ನೆಷ್ಟೋ ಮಠ ಹುಡುಕಿ ಹುಡುಕಿ ಸಾಕಾತ್ಪ, ಹಾಲು ಕಾಸು ಇಟ್ಟಿದ್ನಿ ಆರಿ ಹೋಗಿದವು, ಕಾಸು ಕೊಡ್ತಾನೆ ಬಾ ಕುಡಿಯಂಕಿ ಅಂದ್ಲು. ಅಹ್ಞೂ, ನನಗಲ್ಲ ಬೇಯವ್ವ, ನನಗಲ್ಲ, ಮಾದಿಗರಿಗೆ ಚನ್ನನಿಗೆ ಕೊಡಬೇಕಾಗೈತಿ ಅಂತ ಅಂದುಬಿಟ್ರು ನೋಡ್ರಿ. ಪಾಪ ಅವನ ಅವನು ಸತ್ತು ಹೋಗಿದಾಳ, ಮನ್ಯಾಗ ನೋಡ್ರಿ ಯಾರೂ ಇಲ್ಲ. ಗಿಡದ ತೆಳಗೆ ಜ್ವರ ಬಂದು ನೆಳ್ಕೊಂತ ಬಿದ್ದಿದ್ದ ಪಾಪ. ನಾನು ಅವನ ಕೈ ಹಿಡಿದು ಅವನ ಗುಡಿಸಲಿಗೆ ಕರ್ಕೊಂಡು ಹೋಗಿ ಮಲಗಿಸಿ ಬಂದೆನು. ಅವರ ಮನೆಯಲ್ಲಿ ಎಷ್ಟು ಹುಡುಕಿದರೂ ಸಹಿತ ಒಂದು ತೊಟ್ಟ ಹಾಲು ಸಿಗಲಿಲ್ಲ, ತಿನ್ನಾಕ ಒಂದು ಕಾಳನೂ ಇಲ್ಲ. ನಮ್ಮ ಮನೆಯಾಗ ಎಷ್ಟು ಹಾಲದಾವು, ಎಷ್ಟು ಕಾಳು ಕಡಿ ಅದಾವ, ಹಿಂಗ್ಯಾಕವ್ವ ಈ ಸಮಾಜದೊಳಗೆ? ಬೇಗನೆ ಹಾಲು ಕೊಡು, ಅವನಿಗೆ ಕುಡಿಸಿ ಬರ್ತೇನೆ. ಹಂಗೆ ನನಗೆ ಜ್ವರ ಬಂದಾಗ ಕೊಡ್ತೀಯಲ್ಲ ಆ ಮದ್ದನ್ನು ಕೊಡು, ಅದನ್ನು ಕುಡಿಸಿ ಬರ್ತೀನಿ ಅಂತ ಅಂದರು. ಅಷ್ಟು ಅನ್ಕೋಂತ ಸಿದ್ಧಾರೂಢರ ಕಣ್ಣೊಳಗೆ ಧಾರಾಕಾರವಾಗಿ ನೀರು ಸುರಿತಿದ್ದು. ಸಿದ್ಧ ಬಾಲಕರು ಬರೀ 7 ವರ್ಷದವರು. ಎಂದೂ ಅಳಲಾರದಂಥ ತನ್ನ ಮಗ ಸಿದ್ಧ ಅಳುವುದನ್ನು ನೋಡಿದಂಥ ದೇವ ಮಲ್ಲಮ್ಮನ ಕರಳು ಕಿವುಚಿದಂಗಾಗಿತ್ತಂತ ನೋಡ್ರಿ. ಮಗು, ಆ ಮಾದಿಗರ ಕೇರಿಯೊಳಗೆ ನೀವು ಹೋಗಿದ್ದನ್ನು ಯಾರೇ ನೋಡ್ರೇನೋ ಅಂತ ದೇವ ಮಲ್ಲಮ್ಮ ಕೇಳಿದ್ಲು. ಆವಾಗ ಸಿದ್ಧ ಬಾಲಕರ ಒಂದು ಮಾತಂದ್ರಂತ, ಯಾರು ನೋಡಿದ್ರೋ ಬಿಟ್ಟರೋ ನನಗಂತೂ ಏನು ಗೊತ್ತಿಲ್ಲ, ಆದ್ರೆ ನಾ ಮಾತ್ರ ಯಾರನ್ನೂ ನೋಡಿಲ್ಲ ಅಂತ ಉತ್ತರ ಕೊಟ್ಟರು. ನಾನು ನೋಡಿದ್ದು ಬರೀ ಆ ನನ್ನ ಚನ್ನನನ್ನ ಒಬ್ಬನನ್ನ. ಯಾಕಂದ್ರೆ ಹೇಳ್ತಾನೆ ಕೇಳು, ಅವ್ರನ್ನ ಮುಟ್ಟಿಸ್ಕೊಳ್ಬಾರ್ದು. ಯಾರಾದರೂ ಮುಟ್ಟಿಸ್ಕೊಂಡಿದ್ದನ್ನು ನೋಡಿದ್ರೆ ನಮ್ಮನ್ನು ಜಾತಿ ಬಿಟ್ಟು ಹೊರಗೆ ಹಾಕ್ತಾರೋ ಸಿದ್ಧಾಂತ ದೇವಮಲ್ಲಮ್ಮ ಅಂದ್ಲು. ಆವಾಗ ಜಾತಿ ಬಿಟ್ಟು ಹೊರಗಿಟ್ರೆ ಭಾಳ ಚಲೋ ಆತ್ವೇಯವ್ವ, ನಮ್ಮದ ಆದಂಥ ಒಂದು ಜಾತಿ ಆಕ್ಕತಿ, ಅದು ಮಾನವ ಜಾತಿ ಅಂತಂದ್ರೆ ನೋಡ್ರಿ ಸಿದ್ಧಾರೂಢರು.
ಯಾರಲ್ಲಿ ಈಗ ಅದೆಲ್ಲ ಇರವಲ್ತ್ಯಾಕ, ಲಘುನ ಹಾಲು ಕೊಡಂದರು. ದೇವಮಲ್ಲಮ್ಮಗೆ ಪ್ರಾಣ ಸಂಕಟ. ಸಿದ್ಧ, ನೀ ಅಲ್ಲಿಗೆ ಪುನಃ ಹೋಗಬೇಡೋ. ಸಿದ್ಧ ಗಂಭೀರನಾದ. ಮುಖದೊಳಗೆ ಕಣ್ಣೀರು ಬರ್ತಿದ್ದು. ಆದ್ರೆ ಅವ್ವ, ನಿಜ ಹೇಳುತ್ತೀಯಾ? ಈ ಮಾತನ್ನು ಮನಸ್ಸಿನಿಂದ ಹೇಳಕತ್ತೀಯೋ ಏನು ಹಂಗೆ ಹೇಳಕತ್ತೀಯೋ ಅಂತ ಸಿದ್ಧ ಬಾಲಕ ದೇವಮಲ್ಲಮ್ಮನನ್ನು ಕೇಳಿದ. ಆವಾಗ ಇಲ್ಲ ಚಿನ್ನ ಸಿದ್ಧ, ನಾ ಮನಸಾರೆ ಹೇಳಕತ್ತಿಲ್ಲಪ್ಪ, ಹೃದಯ ವಿವೇಕದ ಧ್ವನಿಯನ್ನು ಹತ್ತಿಕ್ಕಿ ಸಮಾಜಕ್ಕೆ ಹೆದರಿ ಹಿಂಗೆ ಹೇಳಕತ್ತೇನೋ ಅಂತ ಹೇಳಿಕಾರ. ದೇವಮಲ್ಲಮ್ಮ ಸಿದ್ಧ ಬಾಲಕರಿಗೆ ಏನು ಮಾಡಿದ್ಲ ಅಂದ್ರೆ ಉತ್ತರವನ್ನು ಕೊಟ್ಲು. ದೇವಮಲ್ಲಮ್ಮಗ ಒಳಗ ಸಂತೋಷ, ಎಂತಹ ಪುತ್ರ ಹುಟ್ಟಿದ ಅಂತ ಹೇಳಿಕಾರ. ಇನ್ನೊಂದು ಕಡೆ ದುಃಖ, ಸಮಾಜ ಏನು ಮಾಡ್ತಿತ್ತು ಅಂತ ಹೇಳಿಕಾರ. ಆವಾಗ ಸಿದ್ಧ ಬಾಲಕರು ಒಂದು ಶಪಥವನ್ನು ಮಾಡಿದರು. ಏನಂದ್ರೆ, ಶರಣರು ಬೋಧಿಸಿದ್ದೊಂದು, ಸಮಾಜ ಆಚರಿಸುತ್ತಿರೋದು ಇನ್ನೊಂದು. ಛೇ, ನಡೆ ನುಡಿ ಒಂದಾಗದ ಈ ಭಂಡತನ ಯಾಕ? ಇಲ್ಲ, ನಾ ಇಂತಹ ಸಮಾಜಕ್ಕೆ ಹೆದರಬಾರದು. ಶರಣರ ಬೋಧೆಯನ್ನು ನುಡಿದು ತೋರಿಸುತ್ತೇನೆ, ನಡೆದು ತೋರಿಸ್ತೇನೆ. ಶರಣರು ಹೇಳಿದ್ದನ್ನು, ಶರಣರ ಒಂದು ಮಾರ್ಗವನ್ನು ನುಡಿದು ತೋರಿಸೋದಿಲ್ಲ, ಮಾಡಿ ತೋರಿಸ್ತೇನೆ ಅಂತ ಹೇಳಿಕರ ಸಿದ್ಧ ಬಾಲಕರು ಶಪಥವನ್ನು ಮಾಡಿದ್ರಂತ ನೋಡ್ರಿ. ದಡ ದಡ ಅಡಿಗೆ ಮನೆಗೆ ಹೋಗಿ ಹಾಲಿನ ಪಾತ್ರೆ ಒಳಗಿಂದ ಹಾಲನ್ನು ತಗೊಂಡ ಸಿದ್ಧ ಬಾಲಕರು ನೇರವಾಗಿ ಚನ್ನನ ಗುಡಿಸಲಿಗೆ ಹೋಗಿ ಅವನಿಗೆ ಹಾಲನ್ನು ಕುಡಿಸಿದಂತಹ ಪುಣ್ಯಾತ್ಮರು. ಮೋಹಕ್ಕೂ ಮುಕ್ತಿಗೂ, ಸ್ವಾರ್ಥಕ್ಕೂ ಸೇವಾನಿಷ್ಠೆಗೂ, ಲೌಕಿಕಕ್ಕೂ ಪಾರಮಾರ್ಥಿಕಕ್ಕೂ ಘೋರವಾದಂತಹ ಕದನ ಒಳಗ ನಡೆದಿತ್ತು ನೋಡ್ರಿ. ಮಾತೃ ಹೃದಯಕ್ಕೆ ಬದಲಾವಣೆ ಗೋಚರ ಕಂಡಿತು. ಸಿದ್ಧಾರೂಢರು ಒಂದು ಕನಸು ಕಂಡ್ರಂತ ನೋಡ್ರಿ. ಕನಸಿನೊಳಗೆ ಕೋಟಿ ಕೋಟಿ ಮಕ್ಕಳು ಅಜ್ಞಾನ ತಿಮಿರದೊಳಗೆ ಸಿಕ್ಕ ದಾರಿಗಾಣದ ಜನನ ಮರಣ ಕಂಕಣದೊಳಗೆ ಹೊತ್ತು ಹೊಂಟಿದ್ರಂತ. ದುಃಖ ತಪ್ತರಾಗಿ ಆರ್ತನಾದ ಮಾಡಿ ಗುರುವೇ ಕಾಪಾಡು ಕಾಪಾಡು ಅಂತ ಹೇಳಿಕಾರ ಬೇಡದಂಗೆ ಆಕ್ಕಿತ್ತಂತ. ಆಮ್ಯಾಲ ಮತ್ತೊಂದು ಕನಸು ಕಂಡಿದ್ರು ಸಿದ್ಧಾರೂಢರಿಗೆ. ಏನಂದ್ರೆ, ಕೋಟಿ ಕೋಟಿ ಎಲುಬಿನ ಹಂದರದ ಶರೀರಗಳು, ಬೆನ್ನನ್ನೇರಿ ಹತ್ತಿದಂಥ ಹೊಟ್ಟೆಗಳು, ಹಸಿವೇ ಹಸಿವೇ ಅಂತಃಕರಣವನ್ನೇ ಚುಚ್ಚಿ ಹೊರಗೆಳೆಯುವಂಥ ಕೂಗು, ದೀನ ದಲಿತರ ಬಡವರ ಜೀವಂತ ಹೆಣಗಳ ಮೇಲೆ ಅಟ್ಟಹಾಸದಿಂದ ಕುಣಿಯುವಂಥ ಶ್ರೀಮಂತ ಭೈರವ ನರ್ತನವನ್ನು ಸಿದ್ಧ ಬಾಲಕರು ಕನಸಿನೊಳಗೆ ಕಂಡರು. ಸಿದ್ಧಾರೂಢರು ಸಿದ್ಧ ಬಾಲಕರು ಎಚ್ಚತ್ತರು. ಎಲ್ಲೆಲ್ಲೂ ಭೇದ, ಎಲ್ಲೆಲ್ಲೂ ಹೋರಾಟ.
ಜೀವ ತಲ್ಲಣಿಸಿತು. ಸಿದ್ಧ ಎಚ್ಚೆತ್ತ, ಪೂರ್ಣ ಎಚ್ಚೆತ್ತ. ಎಚ್ಚರದಲ್ಲಿಯೇ ಎಚ್ಚರಗೊಂಡ. ಎಲ್ಲೆಲ್ಲೂ ತಾಂಡವಗೈಯುವ ಭೇದವನ್ನು ಅಳಿಯಬೇಕು, ಈ ಭ್ರಾಂತಿಯನ್ನು ದೂರ ತಳ್ಳಬೇಕು. ಭೇದದಿಂದಲೇ ದುಃಖ, ಭ್ರಾಂತಿಯಿಂದಲೇ ದುಃಖ. ಭೇದವಳಿದರೆ ಸುಖ, ಭ್ರಾಂತಿ ಅಳಿದರೆ ಸುಖ ಅಂತ ಹೇಳಿಕಾರ ಸಿದ್ಧ ಬಾಲಕರು ಏನು ಮಾಡಿದ್ರಂತಂದ್ರೆ ಸಮಾಜದೊಳಗಿರುವಂಥ ಈ ಒಂದು ಕೀಳು ಪದ್ಧತಿಗಳನ್ನು, ಭೇದ ಭಾವಗಳನ್ನು ಕಿತ್ತೊಗಿಬೇಕಂತ ಹೇಳಿಕಾರ ಅವತ್ತಿನಿಂದನ ಕಠಿಣವಾದಂಥ ಒಂದು ಅನುಷ್ಠಾನವನ್ನು, ನಿಶ್ಚಯವನ್ನು ಮನಸ್ಸಿನೊಳಗೆ ಮಾಡಿಕೊಂಡ್ರು ಅಂತ ಹೇಳಿಕಾರ ಈ ಒಂದು ಸುಂದರವಾದಂಥ ವಿಷಯವನ್ನು ಈ ಒಂದು 5ನೇ ಭಾಗದೊಳಗೆ ಹೇಳ್ತಾರೆ ಬಯಲ ಅತಿಥಿ ಒಳಗೆ. ನೋಡ್ರಿ, ನಾವೆಲ್ಲ ತಿಳ್ಕೋಬೇಕು, ಎಲ್ಲರೂ ಒಂದಾಗಿ ಬಾಳಬೇಕು, ಯಾರಲ್ಲಿ ಭೇದ ಭಾವ ಮಾಡೋದು ಬೇಡ. ನಮ್ಮ ಮನಸ್ಸು ಹೆಂಗೈತೋ ಹಂಗೆ ಬಡವ್ರದೂ ಮನಸ್ಸೈತಿ, ನಮ್ಮ ಮನಸ್ಸು ಹೆಂಗೈತೋ ಹಂಗೆ ಶ್ರೀಮಂತ್ರದೂ ಮನಸ್ಸೈತಿ. ಎಲ್ಲರ ಭಾವನೆಗಳೂ ಒಂದೇ ಅದಾವ. ನಾವು ಯಾಕೆ ಭೇದ ಭಾವ ಮಾಡಿ ಹೊಡೆದಾಡಿ ದುಃಖ ಪಡಬೇಕು? ಒಂದಾಗಿ ಬಾಳಿ ವಿಶ್ವಶಾಂತಿಯನ್ನು ನೆಲೆಸ್ರಿ ಅಂತ ಹೇಳಿಕಾರ ಇಂಚಲದ ಶಿವಾನಂದ ಭಾರತೀಯಪ್ಪ ಅವರು ಹೇಳಿದಂಗೆ ನಾವು ನಡ್ಕೊಂಡು ಉದ್ಧಾರ ಆಗೋಣ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತಾನೆ.